ಮೂರ ಬಟ್ಟೆ ಈ ಬತ್ತಿ ಅದಕ್ಕೆ ಹಚ್ಕೊಂತಾರೆ.
ನನಗೂ ಗೊತ್ತಿಲ್ಲ. ಈಗ ಈ ಬತ್ತಿ ಮೂರ ಪಟ್ಟ ಯಾಕೆ ಹಚ್ಕೊಂತಾರ, ನಾಲ್ಕು ಬಟ್ಟೆ ಇಡ್ಸತ್ತಲ್ಲ, ನಾಲ್ಕು ಬಟ್ಟೆ ಯಾಕೆ ಹಚ್ಕೊಳಂಗಿಲ್ಲ ಅಂತ ಒಂದು ಕ್ವಶನ್, ಹೌದಲ್ಲ?
ಹ್ಞೂ.
ಮೂರ ಬಟ್ಟೆ ಯಾಕೆ ಹಚ್ಕೊಂತಾರ, ನಾಲ್ಕು ಬಟ್ಟೆನೂ ಅಣಿಗೆ ಇಡಿಸಿದ್ವು ಅಂದರೆ ನಾಲ್ಕು ಬಟ್ಟೆ ಇಡಿಸ್ತಾವಲ್ಲ,
ಹ್ಞೂ.
ಯಾಕೆ ಹಚ್ಕೊಳಂಗಿಲ್ಲ, ಇಡ್ಸಂಗಿಲ್ಲ ನಾಲ್ಕು ಬಟ್ಟೆ ಎಲ್ಲಿ ಇಡಿಸ್ತಾವ?
ನಾನು ಬಿಟ್ಟಿಲ್ಲ.
ಹ್ಞೂ ಫ್ರೆಂಡ್ಸ್, ಈ ಸೀರೆ ಮರ್ಸೋಕ್ಕೆ ದೊಡ್ಡ ಸಾಹಸ ಪಟ್ಟ ನನ್ನ ಮಗ ಮುಂಜಾಲಿಂದ. ಪಾಪ ಸುಸ್ತಾಗ್ಬಿಟ್ಟೈತಿ. ಇವನ್ನೆಲ್ಲ ಎತ್ತಿಡಪ್ಪ. ಸೊ ರಿಂಗ್ ಲೈಟ್ ಅಂತೂ ಇಂತೂ ಏನು ಮಾಡಿದ್ವಿ, ಡ್ಯಾಮೇಜ್ ಅಂತೂ ಮಾಡಿಟ್ಟಿವಿ. ಇಲ್ಲಿ ಎಷ್ಟು ಇದಿತ್ತು ಸ್ಕ್ರೂದು ಅದೆಲ್ಲ ಹೋಯ್ತು.
ಅದನ್ನ ಈಗ ಆರ್ಡ್ರ್ ಮಾಡಕ್ಕೆ ನೋಡ್ತೀನಿ.
ಆರ್ಡ್ರ್ ಮಾಡೋಕ್ಕೇ 200 ರೂಪಾಯಿ ಐತೆ ಫ್ರೆಂಡ್ಸ್. ಅದು ಕೆಳಗಡೆ ಬಿದ್ದುಬಿಡ್ತು ಸ್ಟ್ಯಾಂಡ್.
ಸಿಂಗಳಿಗೆ 200 ರೂಪಾಯಿ ಐತಿ, ಕ್ಯಾಶ್ ಆನ್ ಡೆಲಿವರಿ ಐತದು 215 ರೂಪಾಯಿ.
ಹ್ಞೂ ಬಾ, ಅಡುಗೆ ಮಾಡೋಣ ಬಾ. ಏನು ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೆ ಫ್ರೆಂಡ್ಸ್ ಇವತ್ತು. ತರಕಾರಿ ತಗೋ.
ಬಹಳ ದಿನಗಳ ನಂತರ.
ಭಾಳ ದಿನಗಳ ನಂತರ ನಮ್ಮ ಮನೆಯಲ್ಲಿ ಇವತ್ತು ಸಂಡೇ ಸ್ಪೆಷಲ್ಲಾಗಿ ಸೊ ಬಿಸಿಬೇಳೆ ಭಾತ್. ಇದನ್ನು ಕ್ಯಾರೆಟ್ ತಗೋ, ಕ್ಯಾರೆಟು, ಟೊಮೊಟೊ, ಒಂದು ಆಲೂಗಡ್ಡೆ, ಬೀನ್ಸು, ಅದನ್ನು ತೊಗೊಂಬ, ಅದನ್ನೇ ತೊಗೊಂಬ. ಹ್ಞೂ, ಅದ್ರಾಗೆಲ್ಲ ತರಕಾರಿ ಹಾಕಿ ರೈಸ್ ಮಾಡೋಕೆ ಇಟ್ಟೀನಿ ಫ್ರೆಂಡ್ಸ್.
ತರಕಾರಿ ತರಕಾರಿ ತರಕಾರಿ
ತರಕಾರಿ ತರಕಾರಿ
ಯಾಕೆ ತರಕಾರಿ.
ರೈಸ್ ಮಾಡೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ರೈಸ್ ಆಗಬೇಕು. ರೈಸ್ ಆಗಿಂದ ಸೊ ಬಿಸಿಬೇಳೆ ಭಾತ್ ರೆಡಿ ಆಗ್ತೈತಿ. ಇನ್ನು ನೈಟ್ ಮಾಡಿರೋ ಅಂಥವು.
ಊಟ ಆದ್ಮೇಲೆ ನಾವು ಸೊಪ್ಪು ತಿಂತೇವೆ, ಸೊಪ್ಪು ಸೊಪ್ಪು ತಿಂತೇವೆ ನಾವು ಊಟ ಆದ ಮೇಲೆ.
ಹ್ಞೂ ಸೋಪದು ಸೊಪ್ಪಲ್ಲ, ಏನದು ಇನ್ನೊಂದ್ಸತಿ ಹೇಳು?
ಸೊಪ್ಪು.
ಸೊಪ್ಪಲ್ಲ, ಸೋಪು. ಸೂಪು, ಸೋಪು. ಸರಿ, ಇವನ್ನ ನಾ ಎತ್ತೀನಿ. ಇದ್ರಾಗ ಬೀನ್ಸ ಎತ್ತಿ ಇವನ್ನ ತೆಗೆದು ಕೊಡು ನನಗೆ,
ಇದು ಸೊಪ್ಪು, ಇದು ತರಕಾರಿ.
ಕೊಡು ಸರಿನಾ? ಒಂದು ಟೊಮೊಟೊ ಹಾಕೋಣ, ಹುಣಸೆಹಣ್ಣು ಹಾಕೋಣ, ಒಳ್ಳೆ ಟೇಸ್ಟ್ ಬರುತ್ತೆ ಹುಣಸೆಹಣ್ಣಿಗೆ.
ಖಾರೆ ಖಾರೆ
ಕ್ಯಾರೆಟ್,
ಖಾರೆ ಚೌಕ.
ಬೀನ್ಸ್ ಅದಾವು ನೋಡೋದ್ರಲ್ಲಿ ಎತ್ತಿಟ್ಟಿಲ್ಲ ನಾನು ಅವನ್ನ. ಮಣ್ಣಿದ ಅವ್ನು ಸೋಸಿಡಬೇಕು, ಹಂಗೆ ಐತೆ. ಒಂದು 10-12 ತೊಗೊಂಡ್ ಬಾ. ಚವಳಿಕಾಯಿ ತೊಗೊಂಡ್ಬಂದು ಮತ್ತೆ ನೀ ಅದ್ರಾಗ ಆಲೂಗಡ್ಡೆ ತೊಗೊಂಬಂದಿನ. ಸೊ
ನಾನು ಹೆಚ್ಚು.
ಇಷ್ಟು ತರಕಾರಿ ಹೆಚ್ಚಿ ಕೊಟ್ಟ ಫ್ರೆಂಡ್ಸ್ ನೋಡಿ, ಅರ್ಧಕ್ಕರ್ಧ ಇಲ್ಲಿ ತಳಗನ ವೇಸ್ಟ್ ಮಾಡಿಟ್ಟ ನನ್ನ ಮಗ. ಕ್ಯಾರೆಟ್ ಹಂಗೆ ಹೆಚ್ಚಿಬಿಟ್ಟಿಯಲ್ಲ ನೋಡಿಲ್ಲ, ಅರ್ಧಕ್ಕರ್ಧ ವೇಸ್ಟ್ ಮಾಡಿಟ್ಟು. ಒಂದು ಕೆಲಸ ಹಚ್ಚಿದ್ರಲ್ಲಿ ಇಷ್ಟು ಕೆಲಸ ನನಗೆ ಮಾಡಿಕೊಟ್ಟೋಗ್ತೀನಿ. ಆವಾಗ ಕುಕ್ಕರ್ನಾಗ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಅನ್ನನ ಬೇಳೆನ ಹಾಕಿ ಕುದ್ಸೋಕ್ಕಂತ ಇಟ್ಟಿದ್ದೆ. ಅದು ಸಾಕಾಗಲಿಲ್ಲ, ಕುಕ್ಕರ್ ಸಾಂದಾಗ್ಬಿಡ್ತು. ಮತ್ತು ಒಂದು ಸ್ವಲ್ಪ ಬೇರೆ ಟ್ರಾನ್ಸ್ಫರ್ ಮಾಡಿದ್ದೆ. ಇದಕ್ಕೇನೆ ಇನ್ನು ಬೇಳೆ ಹಾಕಿದ್ನ, ಬ್ಯಾಳಿ ರೇಷನ್ ಅಕ್ಕಿ ಮಾಮೂಲಿಯಾಗಿ. ಮತ್ತು ಏನು ತರಕಾರಿ ಹೆಚ್ಚಿಟ್ಟಿನಲ್ಲ ಇದನ್ನೇ ಹಾಕೋದು. ನೋಡು, ಇಷ್ಟು ಅರ್ಧಕ್ಕರ್ಧ ವೇಸ್ಟ್ ಮಾಡಿ ಹಂಗೆ ಇದ್ರಾಗ ಸುಮ್ಮನೆ ಹಂಗೆ ಇಟ್ಟು. ಹಾಂ, ಎಷ್ಟು ಬೀನ್ಸನೇ ಜಾಸ್ತಿ ಆಯ್ತು ಅನ್ಸುತ್ತಮ್ಮ. ಇದ್ರಾಗ ಉಳ್ಳಾಗಡ್ಡಿ ಏನು ಹಾಕಂಗಿಲ್ಲ ರೀ ಫ್ರೆಂಡ್ಸ್. ಏನು ಲಾಸ್ಟ್ ಒಳಗೆ ಒಗ್ಗರಣೆ ಹಾಕ್ತೀನಲ್ಲ, ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಆ್ಯಡ್ ಮಾಡ್ತೀನಿ ಅಂತ. ನಮ್ಯಾಗ ನಮ್ಮ ಕಡೆ ಈ ರೀತಿ ಮಾಡ್ತೀವಿ ನಾವು ಬಿಸಿಬೇಳೆ ಬಾತ್ ಅಂತೇಳಿ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಇನ್ನೂ ತರಕಾರಿ ಹಾಕಬೇಕಿತ್ತು. ತರಕಾರಿ ಎಷ್ಟೇ ತರಕಾರಿ ಇರೋದು, ಕ್ಯಾರೆಟು, ಬೀನ್ಸು, ಟೊಮೊಟೊ, ಆಲೂಗಡ್ಡೆ ಇಷ್ಟೇ, ಮೂರೇ ತರಕಾರಿ ಹಾಕಿದ್ದು. ಬೇರೆ ಹಾಕಬೇಕಿತ್ತು ಇದಕ್ಕೇನು ಬೇರೆ ಇಲ್ಲ. ಇಷ್ಟು ದಪ್ಪ ದಪ್ಪಾಗಿ ಹೆಚ್ಚಿಬಿಟ್ಟಿಲ್ಲ, ಯಾವಾಗ ಕುದಿಬೇಕು ಹೇಳು? ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಎಲ್ಲ ಹೆಂಗೆ ಹೆಚ್ಚಿಬಿಟ್ಟಾನ, ಹೆಂಗೆ ಹೆಚ್ಚಿಬಿಟ್ಟಿ ಸಮ್ಮ?
ಸಂಜೆ ಮಾಡ ಅನ್ನೋದ್ಲೆ ಕುಡ್ದಿತ್ತಲ್ಲ, ಸಂಜೆ ಮಾಡ ಅನ್ನೋದ್ಲೆ ಕುಡ್ದಿತ್ತು.
ಸಂಜೆ ಮುಂತನ ಊಟನ ಮಾಡೋದು ಬೇಡ ನಾವು.
ಅದಕ್ಕೆ
ಅಲ್ಲಿ ತನಕ ಕುಡಿತಿರ್ತಾರಂತ. ಸಂಜೆ ಮುಂತನ ಹಿಂಗ ಉಪವಾಸನ. ಇದ್ರಾಗ ತುಪ್ಪ ಇರ್ಬೇಕು ಫ್ರೆಂಡ್ಸ್, ಹಸಿ ಬೆಣ್ಣೆ ಇರಬೇಕು, ತುಪ್ಪ ಅಲ್ಲ ಹಸಿ ಬೆಣ್ಣೆ ಇರಬೇಕು. ಮೇಲೆ ಹಾಕೊಂತ ಅಂತಂದ್ರೆ ಸೂಪರ್ ಆಗಿರುತ್ತೆ. ನೋಡ್ತೀನಿ, ಕೆನೆ ಐತಿ ಫ್ರಿಜ್ ಒಳಗೆ, ಮಾಡ್ದಂತಂದ್ರೆ ಮಾಡಿಬಿಡ್ತೀನಿ ಇದು ಆಗೋಷ್ಟ್ರಲ್ಲಿ. ಇದಕ್ಕೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಬೇಕು. ಇನ್ನು ಇದು ತರಕಾರಿ ಕುದೀತೆ ಅಂದ್ರೆ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿಬಿಡ್ತೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಡೋದಷ್ಟೇ ಫ್ರೆಂಡ್ಸ್. ಇನ್ನು ನಮ್ಮ ಬಿಸಿಬೇಳೆ ಬಾತ್ ರೆಡಿ ಆಗುತ್ತಾ. ಕುಕ್ಕರ್ನಾಗ ಹಾಕ್ಬೋದಿತ್ತು ಅವನ್ನ, ಇದನ್ನ ಜಾಸ್ತಿ ತರಕಾರಿ ಕುದ್ಬಿಡ್ತಿದ್ವು, ಹಂಗಾಗಿ ಕುಕ್ಕರಲ್ಲಿ ಹಾಕಿಲ್ಲ. ಕುಕ್ಕರ್ ಒಳಗೆ ಬ್ಯಾಳಿ ಮತ್ತು ಏನು ಅಕ್ಕಿ ಮಾತ್ರ ಹಾಕಿಲ್ಲ. ಕಮ್ಮಿ ಆಯ್ತು ಅನ್ಸುತ್ತೆ ಸಮೂಹ, ನೀರು ಹಾಕ್ಬೇಕಿತ್ತು. ಇನ್ನು ಈ ತರಕಾರಿ ಇನ್ನು ಯಾವಾಗ ಕುದಿಬೇಕು ಹೇಳು? ಶಿವ ಶಿವ, ಅರ್ಜೆಂಟಿಗೆ ಅಂತೂ ಹಾಕಂಗಿಲ್ಲ ನಿನಗೆ, ನನಗೆ ಗೊತ್ತಾಗೈತಿ. She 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 she. ಅರ್ಧ ಕೆ ಜಿದು ಮಾಡಾತಿದ್ದೆ ಫ್ರೆಂಡ್ಸ್ ನಾನು, ಅರ್ಧ ಕೆ ಜಿದಂತ ಮಾಡಾಕತ್ತೀನಿ. ಎಷ್ಟಾಗುತ್ತೋ ಗೊತ್ತಿಲ್ಲ, ಎಷ್ಟೊಂದು ಆಗ್ಬಿಟ್ಟೈತೆ ನೋಡ್ರಿ ಇಲ್ಲಿ. ಇದು
ಜಗ್ಗಾಗತ್ತೆ.
ಜಗ್ಗ ಆಗ್ಬಿಟ್ಟೈತೆ ಬಿಸಿಬೇಳೆ ಬಾತು. ಇನ್ನು ಮಧ್ಯಾಹ್ನಕ್ಕೆ ರಾತ್ರಿಗೆ ಎಲ್ಲಿ ಇಡಾತೀನಿ ಕ್ಯಾಮ್ರಾನ, ಮಧ್ಯಾಹ್ನಕ್ಕೆ ರಾತ್ರಿಗೆ ಇದಾಗ್ಬಿಡ್ತೈತಿ. ಇನ್ನು ವಿಡಿಯೋ ಮಾಡಕ್ಕೆ ಹಚ್ಚಿದ್ರೆ ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಾನೆ, ಸೋಂಬೇರಿತನ ಮಾಡ್ಕೊಂಡು ಹೆಂಗೆ ಹೆಂಗೆ ಮಾಡಿಬಿಡ್ತಾನೆ ನನ್ನ ವೀಡಿಯೋಸನ್ನ. ಎಲ್ಲ ಬ್ಲರ್ ಬ್ಲರ್ ಆಗಿ ಆದರೂ ಮಾಡಿರ್ತಾನೆ, ಇಲ್ಲ ಅಂತಂದ್ರೆ ಶೇಕ್ ಮಾಡಿರ್ತಾನೆ ಕ್ಯಾಮ್ರಾನ. ವಿಡಿಯೋ ಮಾಡಕ್ಕೆ ಹಚ್ಚಿದ್ರೆ ಹಿಂಗೆ ಸ್ಟ್ಯಾಂಡ್ ಬೇರೆ ಕೆಡಿಸೈತಿ. ಇನ್ನು ಸಿಗೋಣ ಫ್ರೆಂಡ್ಸ್. ಇನ್ನು ಹುಣಸೆಹಣ್ಣು ರೆಡಿ ಮಾಡಿಟ್ಟಾನ ಒಗ್ಗರಣೆಗೆಲ್ಲ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಹಾಕಿದ್ರೆ ರುಚಿ ಸಖತ್ತಾಗಿ ರುಚಿ ಇರುತ್ತೆ ಫ್ರೆಂಡ್ಸ್. ಟೊಮೊಟೊ ಹಾಕೋದ್ರಿಂದ ಸುಮ್ಮನೆ ಸೊ ಆಗಬೇಕು, ಈ ತರಕಾರಿ ಎಲ್ಲ ಬೇಯಬೇಕು. ಇನ್ನು ಕೆನೆ ತೆಗೆದಿಟ್ಟಿದ್ನಲ್ಲ ಫ್ರೆಂಡ್ಸ್ ಫ್ರಿಜ್ಜಲ್ಲೇ, ಇನ್ನು ಅದನ್ನೇ ಒಂದು ಸ್ವಲ್ಪ ಬೆಣ್ಣೆ ಮಾಡ್ಬಿಡೋಣ ಅಂತೇಳಿ. ಬೆಣ್ಣೆ ಆಯ್ತಂದರೆ ಮೇಲೆ ಹಾಕ್ಕೊಂಡು ತಿನ್ನೋಕೆ ಸಖತ್ತಾಗಿರುತ್ತೆ. ಸೊ ಫ್ರೆಂಡ್ಸ್, ನಮ್ಮ ಬಿಸಿ ಬೇಳೆ ಬಾತ್ ರೆಡಿ. ಈ ಕಡೆ ಬೆಣ್ಣೆ ತೆಗೆದ ತುಪ್ಪನೂ ಕಾಸಾಕಟ್ಟೇನ. ಇನ್ನು ತುಪ್ಪ ಒಂದು ಆತಂದ್ರೆ ಇನ್ನು ಊಟ ಮಾಡೋದಷ್ಟೇ. ಟೈಮ್ ಭಾಳ ಆಗಿ ಹೋಗ್ಬಿಟ್ಟ. ಟೈಮ್ 12 ಗಂಟೆ ಆಯ್ತು. 12 ಗಂಟೆ ನಾವು ಊಟ ಬೆಳಗ್ಗೆದ ನಾಷ್ಟ ಇಲ್ಲ ನಮ್ದು. ನಿನ್ನೆ ಗಣೇಶನ್ ಕಳ್ಸಕ್ಕೆ ಹೋಗಿ ಲೇಟಾಗಿ ಬಂದ ಫ್ರೆಂಡ್ಸ್. ಇವ್ರು 9 ಗಂಟೆ ತನಕ ಮಲ್ಕೊಂಡ್ಬಿಟ್ರು. ಇವ್ರು ಮಲ್ಕೊಂಡಾರ ಅಂತೇಳಿ ನಾನು ಮಲ್ಕೊಂಡೆ.
ನಾವು 9 ಗಂಟೆಗೆ ಮುಕ್ಕೊಂಡಿಲ್ಲ.
9 ಗಂಟೆ ತನಕ ಮಲ್ಕೊಂಡು ಅಂತ ಬೆಳಗ್ಗೆಯಿಂದ, ಬೆಳಗ್ಗೆ 9 ಗಂಟೆಗೆ ಎದ್ದಿದ್ದು 9 ಗಂಟೆ ಫ್ರೆಂಡ್ಸ್. ಇವ್ರು ಮಲ್ಕೊಂಡಾರ ಅಂತ ನಾನು ಮಲ್ಕೊಂಡೆ.
12 ಗಂಟೆಗೆ ರಾತ್ರಿ ಮುಕ್ಕೊಂಡಿವಿ ನಾವು.
12 ಗಂಟೆ ಆಗಿತ್ತು. ಇವ್ರು ಗಣೇಶನ್ ಕಳಿಸ್ಕೊಂಡು ಬಂದು ಮಲ್ಕೊಂಡಾರ. ನಿನ್ನೆ ಗಣೇಶನ್ ಇತ್ತು. ಇನ್ನು ಬಿಸಿಬೇಳೆ ಭಾತ್ ರೆಡಿ ಆಯ್ತು. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನು ಮೇಲೆ ಒಗ್ಗರಣೆ ಎಲ್ಲ ಹಾಕ್ತಿದ್ದೆ ಫ್ರೆಂಡ್ಸ್.
ಉಳ್ಳಾಗಡ್ಡಿ ಹಾಕ್ಬಿಡ ಅದ್ರಾಗ.
ಅದ್ರಾಗ ಹಾಕಂಗಿಲ್ಲ ರೀ, ನಮಗೂ ಗೊತ್ತದ ರೀ. ನಮ್ಮ ತಮ್ಮ ಹೇಳ್ಕೊಡ್ತಾನೆ ನೋಡ್ರಿ ಫ್ರೆಂಡ್ಸ್, ನನಗೆ ಉಳ್ಳಾಗಡ್ಡಿ ಹಾಕ್ಬಿಡ ಅಂತಂತೇಳಿ. ಇನ್ನು ಸಪ್ರೇಟಾಗಿ ಮೇಲೆ ಹಾಕೊಂತೀನಿ.
ಹ್ಞೂ.
ರೆಡಿ ನಮ್ಮ ಬಿಸಿಬೇಳೆ ಭಾತ್. ಇನ್ನು ತುಪ್ಪ ಒಂದು ಕಾಸು ಇಟ್ಬಿಟ್ರೆ ಹೋಗಿ ಮಾಡಿ ಸಾಕು. ಊಟ ಮಾಡಿ ಫ್ರೆಂಡ್ಸ್, ಇನ್ನು ಪಾರ್ಸಲ್ ಹಾಕಕ್ಕಂತ ಬಂದೆ. ಟ್ರಾನ್ಸ್ಪೋರ್ಟಿಗೆ ಒಂದು ಸ್ವಲ್ಪ ಪಾರ್ಸಲ್ ಇದ್ದು ಅವನ್ನೆಲ್ಲ ಹಾಕ್ಕೊಂಡು ಮತ್ತು ವಾಪಸ್ ಒಂದೆರಡು ಪಾರ್ಸಲ್ ರಿಟರ್ನ್ ಬಂದಿದ್ದು ಫ್ರೆಂಡ್ಸ್. ಒಂದು ಡೆಲ್ಲಿದಿತ್ತು, ಒಂದು ಈ ಕಡೆ ಗೋವಾದಿತ್ತು, ಮಹಾರಾಷ್ಟ್ರ ಸೈಡಿಂದ. ಅವು ರಿಟರ್ನ್ ಬಂದಿದ್ದು. ನಾನು ಟ್ರಾನ್ಸ್ಪೋರ್ಟಿಗೆ ಕಳಿಸಿದ್ದೆ, ಅವು ರಿಟರ್ನ್ ಬಂದಿತ್ತು. ಅವನ್ನ ಪೋಸ್ಟಿಗೆ ಹಾಕಿದ್ರೆ ಆಯಿತು ಅಂತ ಅಂದ್ಕೊಂಡು ಪೋಸ್ಟಿಗೆ ಬಂದೆ. ಒಂದೊಂದು ಕೆಲವೊಂದು ಏನು ಹೇಳಂಗಿಲ್ಲ ಅಂದರೆ, ನಾವು ನಿಮಗೆ ಪದೇ ಪದೇ ಯಾಕೆ ಕೇಳ್ತೀವಿ ಅಂದರೆ ಫ್ರೆಂಡ್ಸ್, ಹಳ್ಳಿ ಆದರೆ ನಾವು ಪೋಸ್ಟಿಗೆ ಕಳಿಸ್ಬಿಡ್ತೀವಿ, ಟ್ರಾನ್ಸ್ಪೋರ್ಟ್ ಹಲೋ ಇರೋಂಗಿಲ್ಲ. ಯಾಕಂದ್ರೆ ಪಕ್ಕದ ಜಿಲ್ಲೆಗೆ ಅಥವಾ ತಾಲೂಕಿಗೆ ಅಥವಾ ಸಿಟಿ ಏನು ನಿಯರ್ ಬೈ ಇರುತ್ತಲ್ಲ ಅಲ್ಲಿ ಕೊಡ್ತಾರೆ ಟ್ರಾನ್ಸ್ಪೋರ್ಟ್ ಅವರು, ಮನೆಗೆ ಬಂದು ಕೊಡೋಂಗಿಲ್ಲ. ಸಿಟಿ ಆದರೆ ಓಕೆ, ಮನೆಗೆ ಕೊಟ್ಬಿಡ್ತಾರೆ. ಹಳ್ಳಿ ಆದರೆ ಮಾತ್ರ ಸೊ ಈ ರೀತಿ ಆಗುತ್ತೆ. ಹಳ್ಳಿಗೆ ಅದು ಅವೈಲಬಲ್ ಇರೋಂಗಿಲ್ಲ ಟ್ರಾನ್ಸ್ಪೋರ್ಟ್ ಅವ್ರದ್ದು. ಹಾಗಾಗಿ ಪೋಸ್ಟಿಗೆ ಮುಖಾಂತರ ಕಳಿಸ್ಕೊಡ್ತೀವಿ ಹಳ್ಳಿವಾದರೆ ನಾವು. ಅದಕ್ಕೆ ಪದೇ ಪದೇ ಕೇಳ್ತಾ ಇರ್ತೀವಿ ನಾವು ನಿಮ್ಮನ್ನು, ಹಳ್ಳಿನ ಸಿಟಿನ ಏನು ಅಂತೇಳಿ. ಸಿಟಿ ಆತಂದರೆ ಏನು ಪ್ರಾಬ್ಲಮ್ ಆಗಿಲ್ಲ, ಟ್ರಾನ್ಸ್ಪೋರ್ಟ್ ಮುಖಾಂತರ ಆಲ್ಮೋಸ್ಟ್ ಒಂದು 3 ದಿವಸದಲ್ಲಿ ಹೋಗ್ಬಿಟ್ಟು. ಕರೆಕ್ಟಾಗಿ ಅಡ್ರೆಸ್ ಕೊಟ್ರಿ ಅಂದ್ರೆ ನಿಮಗೂ ಪ್ರಾಬ್ಲಮ್ ಇರೋಂಗಿಲ್ಲ, ನಮಗೂ ಪ್ರಾಬ್ಲಮ್ ಇರೋಂಗಿಲ್ಲ. 3 ದಿವ್ಸದಾಗ ಮನೆಗೆ ಬಂದುಬಿಡ್ತಾವೆ ನಿಮ್ಮ ಮನೆಗೆ. ಈಗ ಈ ರೀತಿ ಏನಾರ ಪ್ರಾಬ್ಲಮ್ ಆದ್ರೆ ರಿಟರ್ನ್ ಬರುತ್ತವೆ, ಮತ್ತು ನಾವು ರಿಟರ್ನ್ ವಾಪಸ್ ಪೋಸ್ಟಿಗೆ ಹಾಕಬೇಕಾಗತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊತೀರ ಅನ್ಕೋತೀನಿ. ಏನಾರ ನಿಮ್ಗೆ ಹಳ್ಳಿ ಆಗಿತ್ತಂದರೆ ಸೊ ಮೆನ್ಷನ್ ಮಾಡಿ, ಇದು ಹಳ್ಳಿಯಾಗಿ ಹಳ್ಳಿ ಇರುತ್ತೆ, ಪೋಸ್ಟ್ ಮುಖಾಂತರ ಕಳಿಸ್ಕೊಡಿ ಅಂತ. ಅಂದರೆ ಹಳ್ಳಿ ಅಂತ ಅಂದರೆ ಗೊತ್ತಾಗ್ಬಿಡುತ್ತೆ, ಪೋಸ್ಟಿಗೆ ನಾವು ಕಳಿಸ್ಕೊಡ್ತೀವಿ. ಸೊ ಇನ್ನು ಇಲ್ಲಾಂದರೆ ಸಿಟಿದು ಏನಾರ ಇತ್ತಂದರೆ ಟ್ರಾನ್ಸ್ಪೋರ್ಟಲ್ಲೇ ಕಳಿಸ್ಕೊಡ್ತೀವಿ. ಟ್ರಾನ್ಸ್ಪೋರ್ಟ್ ಅಗದಿ ಭಾಳ ಸ್ಪೀಡ್ ಐತಿ, ಒಂದು 3 ದಿವಸ 2 ದಿವಸದಲ್ಲೇ ಹೋಗ್ಬಿಡ್ತೈತೆ.
ಕಾಣಿಸ್ತೆ ಕ್ಯಾಪ್ಸಿಕಮ್ ಬಜ್ಜಿ.
ಅದಕ್ಕೆ ಅವನ್ನ ಹೊಳ್ಳಿ ಮಾಡಾತಿದ್ದೆ, ಎಲ್ಲರಿಗೂ ಒಂದೊಂದು ಆಗ್ತಾವಂತೇಳಿ. ಮತ್ತು ಯಜಮಾನ್ರಿಗಂತೂ ಇವು ಮೆಣಸಿನ್ಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಇರಾಕ ಬೇಕಾ. ಯಾವ ಬಜ್ಜಿ ಮಾಡಿದ್ರು ಅವ್ರು ತಿನ್ನಂಗೆ ಇಲ್ಲ, ಮೆಣಸಿನ್ಕಾಯಿ ಬಜ್ಜಿನ ಬೇಕು ಅವರಿಗೆ. ಅವ್ರಿಗೆ ಅಂತ ಮೆಣಸಿನ್ಕಾಯಿ ಬಜ್ಜಿ ಮಾಡಾತ್ತೇನೆ. ನಮಗಂತೇಳಿ ಇವು ಕ್ಯಾಪ್ಸಿಕಮ್ ಬಜ್ಜಿ. ಇಷ್ಟೇ ಫ್ರೆಂಡ್ಸ್ ಊಟಕ್ಕೆ, ರಾತ್ರಿ ಊಟಕ್ಕೆ ಪಲಾವ್ ಮತ್ತು ಬಜ್ಜಿ.
ಇವೆಲ್ಲ ನ್ಯೂ ಡಿಸೈನ್ ಫ್ರೆಂಡ್ಸ್, ಕಲಂಕಾರಿ ಡಿಸೈನಲ್ಲಿ. ಇನ್ನು ನೀವು ಗ್ರೂಪಲ್ಲಿ ಇದ್ದರೆ ಗೊತ್ತಿರುತ್ತೆ ನಿಮ್ಗೆ. ಗ್ರೂಪಲ್ಲಿ ಹಾಕಿದ ತಕ್ಷಣ ಶೋಡೋಟ್ ಜಾಸ್ತಿನೇ ಆಗ್ತಾವೆ. ಗ್ರೂಪಲ್ಲಿ ಫೋಟೋಸ್ ನೋಡಿದ ತಕ್ಷಣ ಆರ್ಡ್ರ್ ಮಾಡ್ಕೊತಾರೆ. ಸೊ ಇವೆಲ್ಲ ಕಲಂಕಾರಿ ಡಿಸೈನಲ್ಲಿ ನ್ಯೂ ಡಿಸೈನ್ ಬಂದಿರುವಂಥವು ಇವೆಲ್ಲ ಫ್ಯಾಬ್ರಿಕ್. ಸೊ ಒಳ್ಳೆ ಕ್ವಾಲಿಟಿ, ಒಳ್ಳೆ ಸ್ಮೂತ್ ಆಯಿತಾ, ಏಕ್ದಮ್ ಒಂದೇ ನಂಬರ್ ಕ್ವಾಲಿಟಿ ಸ್ಯಾರಿಗಳಿವೆಲ್ಲ. ಕಲಂಕಾರಿ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಕಲಂಕಾರಿಯಲ್ಲಿ ಬಂದಿರ್ತಾವೆ ಆಯಿತಾ. ಸೊ ಇದು ಎಲ್ಲ ಡಿಸೈನು, ನ್ಯೂ ಡಿಸೈನು ಮತ್ತು ಸರಗು ಬಾರ್ಡ್ರು ಎಲ್ಲ ನೀವೇ ಕ್ಯಾಟ್ಲಾಗಲ್ಲಿ ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ ಆಯಿತಾ. ಇನ್ನು ಫೋಟೋಸ್ ಕೂಡ ನೀವು ಸೆಂಡ್ ಮಾಡುವಂದರೆ ಫೋಟೋಸ್ ಕೂಡ ಸೆಂಡ್ ಮಾಡ್ತೀವಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಕತ್ತೈತಲ್ಲ, ಸೊ ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿಬಿಟ್ಟು ನಿಮ್ಮ ಆರ್ಡ್ರನ್ನು ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಫೋಟೋ ಸಮೇತ ನೀವು ನೋಡ್ಕೊಳ್ಳಿ, ಫೋಟೋಸ್ ಹಾಕಿಸ್ಕೊರಿ. ಫೋಟೋಸ್ ಹಾಕಿಸ್ಕೊಂಡು ಇನ್ ಕೇಸ್ ನಿಮ್ಗೆ ಇಷ್ಟ ಆಗಿದ್ದರೆ ಬುಕ್ಕಿಂಗ್ ಕೊಡಿ. ಸೊ ಸಿಗೋಣ ಫ್ರೆಂಡ್ಸ್ ಇನ್ನೇನು ಹೊಸ ಹೊಸ ಕಲೆಕ್ಷನ್ ಜೊತೆ. ಇನ್ನು ನ್ಯೂ ಕಲೆಕ್ಷನ್ ಏನು ದೀಪಾವಳಿ ಮಾನಮಿ ಎಲ್ಲ.